ಹುಲ್ಲೂರು ಗ್ರಾಮದ ಹತ್ತಿರ ಇರುವ ಹಳ್ಳದ ಸೇತುವೆಯ ಪಕ್ಕದ ತಡೆಗೋಡೆ ಒಡೆದು ಹೋಗಿದ್ದ ಅನಾಹುತಕ್ಕೆ ಆಹ್ವಾನ ನೀಡುತ್ತಿದೆ. ಅನಾಹುತ ಸಂಭವಿಸುವ ಮುನ್ನ ಸೇತುವೆಯನ್ನು ಮೇಲ್ದರ್ಜೆಗೆ ಏರಿಸಿ ಲಕ್ಷ್ಮೇಶ್ವರ ತಾಲೂಕಿನ ಅಮರಾಪುರ ಹುಲ್ಲೂರು ಮಧ್ಯದಲ್ಲಿರುವ ಹಳ್ಳದ ಸೇತುವೆಯ ಪಕ್ಕದ ತಡೆಗೋಡೆ ಒಡೆದು ಸಂಪೂರ್ಣ ಹಾಳಾಗಿದ್ದು ಅನಾಹುತಕ್ಕೆ ಆಹ್ವಾನ ನೀಡುತ್ತಿದೆ. ಇದೇ ಸೇತುವೆ ಮುಖಾಂತರ ಟಿಪ್ಪರುಗಳು ಓವರ್ಲೋಡ್ ಹಾಕಿಕೊಂಡು ಸಂಚರಿಸುತ್ತಿವೆ. ಇದರಿಂದ ರಸ್ತೆ ಸಹ ಸಂಪೂರ್ಣ ಹಾಳಾಗಿದ್ದು, ಕಿರಿದಾದ ಹಳ್ಳದ ಸೇತುವೆಯನ್ನು ಮೇಲ್ದರ್ಜೆಗೆ ಏರಿಸಿ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಎಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ನಮ್ಮ ವಾಹಿನಿಯ ಮುಖಾಂತರ ಒತ್ತಾಯಿಸುತ್ತಿದ್ದೇವೆ. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ನಾವು ಇವತ್ತು ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದಿದ್ದೇವೆ. ನೋಡಿ, ಈ ಹುಲ್ಲೂರು ಗ್ರಾಮಕ್ಕೆ ಅಮರಾಪುರ ಮತ್ತು ಮಲ್ಲಾಪುರ ಮುಖಾಂತರವಾಗಿ ಬೆಳಟಿಗೆ ಹೋಗ್ತಾರೆ. ಆದರೆ ಈ ರಸ್ತೆಯ ಮಧ್ಯದಲ್ಲಿ ಬರುವಂಥ ಇದು ಕಿರು ಸೇತುವೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಸ್ವಲ್ಪ ಗಾಡಿ ಚಾಲಕರು ಯಾಮಾರಿದರೆ ಈ ಹಳ್ಳದಲ್ಲಿ ಬೀಳುವುದು ನಿಕ್ಕಿ. ಈ ಹಳ್ಳದಲ್ಲಿ ಬಿದ್ದರಂದ್ರೆ ಆ ಸಾವು ನೋವುಗಳಂತೂ ಸಂಭವಿಸೋದಂತೂ ನಿಕ್ಕಿನ. ಅದಕ್ಕೆ ಸಂಬಂಧಪಟ್ಟಂಥ ಈ ಟಿ ಡಬ್ಲ್ಯೂ ಇಲಾಖೆಯವರಾಗಿರ್ಬೋದು, ಮಾನ್ಯ ಈ ತಾಲೂಕಿನ ಜನಪ್ರತಿನಿಧಿ ಶಾಸಕ ಆಗಿರ್ಬೋದು, ಈ ಒಂದು ಸೇತುವೆ ಒಂದು ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಮಾಡುವುದಕ್ಕೆ ಮುಂದಾಗಬೇಕು ಅಂತೇಳಿ ನಾವು ನಮ್ಮ ವಾಹಿನಿ ಮುಖಾಂತರ ತಮ್ಮಲ್ಲಿ.